ಬಿಗ್ ಬಾಸ್ ಕನ್ನಡ ಶೋ ಮೂಲಕ ಹೊಸ ಹೊಸ ಗೆಳೆತನ ಹುಟ್ಟಿಸಿಕೊಳ್ಳುವುದು ಹಳೆ ವಿಚಾರವೇನಲ್ಲ. ಪ್ರತಿ ಸೀಸನ್ನಲ್ಲೂ ಒಬ್ಬರ ಸ್ನೇಹ, ಪ್ರೀತಿ ಅಂತ ಏನಾದರೊಂದು ಹೊಸ ರಿಲೇಶನ್ಶಿಪ್ನ ಆರಂಭಿಸುವುದು ಮಾಮೂಲಾಗಿದೆ. ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಗಳಾಗಿದ್ದ ಐಶ್ವರ್ಯ ಸಿಂಧೋಗಿ ಮತ್ತು ಶಿಶಿರ್ ಶಾಸ್ತ್ರಿ ನಡುವೆ ಆ ರೀತಿಯ ಒಂದು ಒಡನಾಟ ಆರಂಭವಾಗಿದೆ. ಬಿಗ್ ಬಾಸ್ನಲ್ಲಿ ಹೈಲೈಟ್ ಆಗಿದ್ದ ಐಶ್ವರ್ಯ ಮತ್ತು ಶಿಶಿರ್ ಇದೀಗ ಹೊರಗೆ ಬಂದ ಮೇಲೂ ಕೂಡ ಅಷ್ಟೇ ಅನ್ಯೋನ್ಯವಾಗಿದ್ದಾರೆ. ಯಾರಾದರೂ ಇವರಿಬ್ಬರ ಒಡನಾಟದ ಬಗ್ಗೆ ಪ್ರಶ್ನೆ ಮಾಡಿದರೆ ನಮ್ಮ ಮಧ್ಯೆ ಅಂಥದ್ದೇನೂ ಇಲ್ಲ, ನಾವಿಬ್ಬರು ಒಳ್ಳೆಯ ಫ್ರೆಂಡ್ಸ್ ಅಷ್ಟೇ ಅಂತ ಹೇಳುತ್ತಿದ್ದಾರೆ. ಇದೀಗ ಇವರಿಬ್ಬರ ಒಂದು ಫೋಟೋ ಶೂಟ್ ಮಾಡಿಸಿಕೊಂಡಿದ್ದು, ಅದರಲ್ಲಿ ಅವರು ಧರಿಸಿರುವ ರಾಯಲ್ ಕಾಸ್ಟ್ಯೂಮ್ ಎಲ್ಲರ ಗಮನ ಸೆಳೆಯುತ್ತಿದೆ. ಈ ಹೊಸ ಫೋಟೋಗಳನ್ನು ಐಶ್ವರ್ಯ ಅವರು ಹಂಚಿಕೊಂಡಿದ್ದು, ಅದಕ್ಕೆ ಹಳೆಯ ಕನಸಿನಲ್ಲಿ ಬದುಕುವುದು ಎಂದು ಕ್ಯಾಪ್ಷನ್ ಕೊಟ್ಟಿದ್ದಾರೆ. ಕೆಲವೇ ಗಂಟೆಗಳಲ್ಲಿ ಈ ಫೋಟೋಗಳಿಗೆ ಮೂವತ್ತು ಸಾವಿರಕ್ಕೂ ಅಧಿಕ ಲೈಕ್ಸ್ ಸಿಕ್ಕಿವೆ. ಇನ್ನು ಅಭಿಮಾನಿಗಳಂತೂ ಬಗೆ ಬಗೆಯ ಕಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ನೀವು ರಾಜ ರಾಣಿ ಎಂದು ಫ್ಯಾನ್ಸ್ ಕಮೆಂಟ್ ಹಾಕಿದ್ದಾರೆ.